ನಮ್ಮ ಉತ್ತರ ಕರ್ನಾಟಕದ ಪ್ರಸಿದ್ಧವಾದ ದೇವಸ್ಥಾನ ಅಥಣಿ ತಾಲೂಕಿನ ಖೀಳೆಗಾಂವ ಬಸವೇಶ್ವರಕ್ಕೆ ಬಂದೀವ್ರಿ. ಸುಮಾರು 500ರಿಂದ 600 ವರ್ಷಗಳ ಹಿಂದಿನ ದೇವಸ್ಥಾನವಾಗಿದ್ದು ನಮ್ಮ ಉತ್ತರ ಕರ್ನಾಟಕದ ಒಂದು ಪ್ರಸಿದ್ಧ ದೇವಸ್ಥಾನ ಅಂತ ಹೇಳ್ಬೋದು. ನಾವಿವಾಗ ಶ್ರಾವಣ ಮಾಸ ತಿಂಗಳದಾಗ ಬಂದೀವ್ರಿ. ಅದರ ಸಲುವಾಗಿ ತುಂಬ ಜನ ಕೂಡಿರ್ತಾರ್ರಿ. ದೇವಸ್ಥಾನ ಯಾರು ಕಟ್ಟಿದರು ಹಾಗೂ ಈ ದೇವಸ್ಥಾನದ ಬಗ್ಗೆ ಒಂದು ಸಣ್ಣ ಚರಿತ್ರೆ ಇದೆ, ನೋಡೋಣ ಬನ್ನಿ. ಡೊಳಪಜ್ಜ ಮತ್ತು ಶಿವಮ್ಮ ಇಬ್ಬರು ದಂಪತಿಗಳು ಖೀಳೆಗಾಂವಿ ಗ್ರಾಮದಲ್ಲಿ ವಾಸ ಮಾಡೋದಿರ್ತಾರ್ರಿ. ಡೊಳಪಜ್ಜ ನಿತ್ಯ ಕಾಯೋಕೆ ಕಾಡಿಗೆ ಹೋಗಿ ಹಸುಗಳು ಮೇಯ್ಸ್ಕೊಂಡ್ ಬರೋದ್ರಿ. ಎಲ್ಲ ಹಸುಗಳು ಹಾಲು ಕೊಡ್ತಿರ್ತಾವ್ರಿ. ಆದ್ರೆ ಒಂದು ಹಸು ಮಾತ್ರ ಹಾಲು ಹಿಂಡಂಗಿಲ್ರಿ. ದಿನಾಲು ಆ ಹಸು ಕಾಡಿಗೆ ಹೋಗಿರಿ ಒಂದು ಹುತ್ತಿನ ಮೇಲೆ ಹಾಲು ಕರಿತೈತ್ರಿ. ಅದನ್ನ ಡವಳಪ್ಪಜ್ಜ ನೋಡಿ ಮನಿಗೆ ಬಂದ ಚಿಂತೆ ಮಾಡ್ಕೋತ ಮಕ್ಕೋತಾನ್ರಿ. ಅವಾಗ ಡವಳಪ್ಪಜ್ಜನ ಕನಸಿನ್ಯಾಗ ಕಾಮಧೇನು ಬಂದ್ರಿ, ನಾ ಹುತ್ತಿನೊಳಗೆ ಅಡ್ಕೊಂಡಿನಿ, ನನ್ನನ್ನು ಹೊರಗೆ ತೆಗಿ ಅಂತ ಹೇಳ್ತಾನಂತ್ರಿ. ಮಾರನೇ ದಿನ ರೀ ಬೆಳಗ್ಗೆ ಹೋಗಿ ತನ್ನ ಪತ್ನಿ ಶಿವಮ್ಮ ಮತ್ತು ಡವಳಪ್ಪಜ್ಜ ಹೋಗಿ ಆ ಗುತ್ತನ್ನು ಒಗಿತಾರಂತ್ರಿ. ಆ ಗುತ್ತನ್ನು ಒಗೆದಾಗ್ರಿ ಸ್ವಯಂಭೂ ರೂಪದ ಬಸವಣ್ಣ ಕಾಣ್ತಾನಂತ್ರಿ. ಒಬ್ಬರು ಋಷಿಮುನಿಗಳು ಹೇಳ್ದಂಗ್ರಿ, ದಿನ ಡವಳಪ್ಪಜ್ಜ ಅಗ್ರಾಣಿಗೆ ಹೋಗಿ ನೀರು ತೊಗೊಂಬಂದ ಬಸವಣ್ಣ ಪೂಜೆ ಮಾಡ್ತಿದ್ದಂತ್ರಿ. ಪೂಜೆ ಮಾಡ್ಬೇಕಾದ್ರೆ ರೀ ಅವ್ರ ಗಮನಕ್ಕೆ ಬಿದ್ದಿದ್ದು ದಿನಕ್ಕೆ ದಿನ ಬಸವಣ್ಣ ಬೆಳಿತಾ ಹೋಗ್ತಾನಂತ್ರಿ. ಆ ಸುದ್ದಿ ಎಲ್ಲ ಗ್ರಾಮಸ್ಥರಿಗೆ ಗೊತ್ತಾಕತ್ತಂತ್ರಿ. ಹಂಗ ಹರಡ್ಕೋತ ಹೋಗಿ ಬಿಜಾಪುರದ ಆದಿಲ್ ಶಾ ಗೊತ್ತಾಕತ್ತಂತ್ರಿ. ಬಿಜಾಪುರದ ಆದಿಲ್ ಶಾ ರೀ ಇದಂಗೆ ಸಾಧ್ಯ ಅಂತ ಹೇಳಿ ಬಸವಣ್ಣ ಮುಂದೆ ಮಾಂಸದ ತಟ್ಟೆ ಇಡ್ತಾನಂತ್ರಿ. ಆ ಮಾಂಸ ಎಲ್ಲ ಹೂವಾಗಿ ಕನ್ವರ್ಟ್ ಆಕತ್ತಂತ್ರಿ. ಆದಿಲ್ ಶಾರಿ ತಪ್ಪಾಯ್ತಂತ ಬೇಡಿಕೊಂಡ್ರಿ ಒಂದು ರಾತ್ರಿ ಒಳಗ ಗರ್ಭಗುಡಿಯನ್ನು ನಿರ್ಮಾಣ ಮಾಡ್ತಾನಂತ. ಇದ ಅಗ್ರಾಣಿ ರೀ. ಮೊದಲ ಡವಳಪ್ಪಜ್ಜ ಇಲ್ಲಿದ ಹೋದ ಬಸವಣ್ಣಗ ಪೂಜೆಗೆ ನೀರು ಹಾಕ್ತಿದ್ರಿ. ಇವಾಗಾದ್ರೂ ಬಸವಣ್ಣಗ ಇಲ್ಲಿದ ನೀರು ಬೇಕ್ರಿ, ಬ್ಯಾರೆ ಎಲ್ಲಿದು ನೀರು ಉಪಯೋಗ ಮಾಡಂಗಿಲ್ರಿ ಪೂಜೆಕ. ಇವಾಗ 4ರಿಂದ 5 ವರ್ಷ ಆತ್ರಿ ಈ ದೇವಸ್ಥಾನವನ್ನು ಕಟ್ಟಿ. ಮೊದಲು ಏನು ದೇವಸ್ಥಾನ ಎಲ್ಲಾಗಿತ್ರಿ. ಮೊದಲ ಡವಳಪ್ಪಜ್ಜ ಇಲ್ಲೊಂದು ಲಿಂಗ ಪೂಜೆ ಮಾಡಿ ಇಲ್ಲಿದ ನೀರು ಒಯ್ತಿದಂತ್ರಿ. ನಮ್ಮ ಅಥಣಿ ತಾಲೂಕಿನಿಂದ ಕೇವಲ 30 ಕಿಲೋಮೀಟರ್ ಇರುವ ಬಸವನಗರಿ ದಿನಾಲು ಸಾವಿರಾರು ಭಕ್ತರು ಬಂದು ಹೋಗ್ತಾರ್ರಿ. ಇವಾಗ ಶ್ರಾವಣ ತಿಂಗಳದಾಗ ಜಾಸ್ತಿ ಜನ ಇರ್ತಾರ್ರಿ. ಶ್ರಾವಣದಾಗ ಮತ್ತು ಯುಗಾದಿ ಒಳಗೆ 2 ಸಲ ಈ ಜಾತ್ರೆ ನಡಿತೈತ್ರಿ. ಒಂದು ದಿನದೊಳಗೆ ರೀ ಬಸವಣ್ಣದ 3 ಸಲ ಪೂಜೆ ಆಗ್ತೈತ್ರಿ. ಮುಂಜಾನೆ 4 ಗಂಟೆಗೆ ಮತ್ತು 8 ಗಂಟೆಗೆ ರೀ, ಮತ್ತು ಸಂಜೆ 5 ಗಂಟೆಗೆ ಪೂಜೆ ಆಕತ್ರಿ. ಪ್ರತಿ ಸೋಮವಾರ ದಿನ ಪಲ್ಲಕ್ಕಿ ತಿರುಗ್ತೈತ್ರಿ ಮತ್ತು ಕುದುರೆ ಕುಣಿತ ಇರ್ತೈತ್ರಿ. ಇಲ್ಲಿ ಕೋಣೆಗಳ ವ್ಯವಸ್ಥೆ ಕೂಡ ಐತ್ರಿ. ಇಲ್ಲಿ ನಿಂತ್ಕೊಂಡ ಬಾನ ಮಾಡಿ ದೇವ್ರಿಗೆ ಕೊಟ್ಟು ಹೋಗಾಕ ಒಂದಿನ ಅಡ್ವಾನ್ಸ್ ಬಂದಿರ್ತಾರ್ರಿ. ಅದ್ರ ಸಲುವಾಗಿ ಇಲ್ಲಿ ಬಾನ ಮಾಡಾಕ ಕೋಣೆಗಳ ವ್ಯವಸ್ಥೆ ಕೂಡ ಮಾಡಿದ್ದಾರ್ರಿ. ಹಲವಾರು ಇತಿಹಾಸ ಇರುವ ನಮ್ಮ ಖೀಳೆಗಾಂವ್ ಬಸವನಗಿರಿ ದಿನಾಲು ಸಾವಿರಾರು ಭಕ್ತರು ಬಂದು ಹೋಗ್ತಾರ್ರಿ. ಆದ್ರೆ ಶ್ರಾವಣ ಸೋಮವಾರದಾಗ ಅನ್ಕರಿ ಹಲವಾರು ಭಕ್ತರು ಬಂದು ಹೋಗ್ತಾರ್ರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋಣ ರೀ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.